ಬೈರಾ ಚಿತ್ರತಂಡಕ್ಕೆ ಶುಭವಾಗಲಿ. Wish you all the very best.
ಅನ್ಕೊಂಡಿದ್ದೀನಿ ಅಂದರೆ ಈ ಸಿನಿಮಾ ಮಾಡಬೇಕು, ಇದೊಂಥರ ಚಾಲೆಂಜಿಂಗ್ ಥರ ಇದೆ ನನಗೆ. ನಾನು ಲೈಕ್ ಆ ಎರಡು ಸಿನಿಮಾಗೂ ಕಂಪೇರ್ ಮಾಡಿದರೆ ಇದರಲ್ಲಿರೋ ನನ್ನ ಕ್ಯಾರೆಕ್ಟರ್ ಏನಿದೆ ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ವೇಲಿ ಹೋಗುತ್ತೆ. Thank you.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೇನೆ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ತುಂಬ ಫೈಟ್ಗೆ ಹಾಗೆ ಒಂದು ತುಂಬ ವಿಯರ್ಡ್ ಆಗಿರುವಂಥ, ತುಂಬ ಕೆಯೋಟಿಕ್ ಆಗಿರುವಂಥ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಂಕುಲ್ ಸಾರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇನ್ನೂ ಒಂದು ಒಳ್ಳೆಯ ವಿಷಯ ಏನಂತಂದರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ, ಸಾಗುತ್ತಾ ದೂರ ದೂರ ಅಂತ ಹೇಳ್ಬಿಟ್ಟು. ಈ ಡೈರೆಕ್ಟರ್ ಜೊತೆಗೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ತುಂಬ ಅಪರೂಪ, ಒಂದ್ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆ್ಯಕ್ಟರ್ ಜೊತೆಗೆ ತುಂಬ ಅಪರೂಪ ಅದು. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವು ಇರ್ಬೋದು. ಡೈರೆಕ್ಟರ್ ಹಾಗೆ ಪ್ರೊಡ್ಯೂಸರ್ಗೆ ಇವ್ರ ಜೊತೆ ಕೆಲಸ ಮಾಡಬೇಕಂತ ಅನಿಸಿದ್ದು ತುಂಬ ಖುಷಿ ಆಯಿತು ಆ ವಿಷಯ ಕೇಳಿದಾಗ. ಒಳ್ಳೆಯದಾಗಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ, ಮತ್ತು ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬ ಈ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ. ಒಳ್ಳೆಯದಾಗಲಿ. ಇನ್ನು ಜಾಲಿ ಜಾಲಿ ಅವರಿದ್ದಾರೆ. ಇವರು ಇದ್ದ ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿಗೆ ಏನು ಸಾಥ್ ಕೊಡಬೇಕು ಖಂಡಿತವಾಗಿ ಕೊಡ್ತೀವಿ. Thank you. ಹಾಂ,
ಸುಮಾರು ಆಗಿದೆ.
ಸುಮಾರಾಗಿದೆ ಸರ್, ಅದು ಕೌಂಟ್ ಮಾಡೋಕ್ಕಾಗಲ್ಲ. ಅದಕ್ಕಂತಲೇ ಸ್ಪೆಷಲ್ ಎಪಿಸೋಡ್ ಮಾಡಬೇಕಾಗತ್ತೆ.
ನಮಸ್ತೆ. ಇವತ್ತು ಬೈರಾ ಸಿನಿಮಾದ ಮುಹೂರ್ತ ಆಗಿದೆ. ಎಲ್ರಿಗೂ thank you ಬಂದಿದ್ದಕ್ಕೆ, thank you so much ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಕ್ಕೆ. ಆ್ಯಂಡ್ ಅಗೇನ್ ಇದು ಡೈರೆಕ್ಟರ್ ಅವ್ರು ಹೇಳ್ದಂಗೆ ಒಂದು ಏರಿಯಾದಲ್ಲಿ ನಡೆಯುವಂಥ ಒಂದು ಕತೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿರೋ ಕತೆನ. ಆಡಿ ಕತೆ ತುಂಬ ನಾವಿಬ್ಬರು ಜೊತೆಲೇ ಇದ್ದಾಗ ಬಂದು ಕತೆನ ನರೇಟ್ ಮಾಡಿದ್ದು. ನಮ್ಮ ಪಾತ್ರಗಳು ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಆಡಿ ಕೊರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ರು. ಲಾಸ್ಟ್ ಆ್ಯಕ್ಚುಲಿ ಅವ್ರದ್ದೊಂದು ಸತಿ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು, ಡೇಟ್ ಸಮಸ್ಯೆಯಿಂದ ಆಗಿರಲಿಲ್ಲ. ಬಟ್ ಈ ಸತಿ ಕೆಲಸ ಮಾಡ್ತೀನಿ, ಭಾಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಒಳ್ಳೆ ಟೆಕ್ನಿಷಿಯನ್ನು, ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ. ಆ್ಯಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಭಾಳ ವರ್ಷದ ಗೆಳೆಯ. ಅವನ ಕಷ್ಟ ನೋವು I think ಎಲ್ಲ ಮೋಸ್ಟ್ಲಿ ಎಲ್ಲದರಲ್ಲೂ ನಾನು ಹತ್ತತ್ರ ತುಂಬ ಹತ್ತಿರ ಇಲ್ಲ, ಹೋಗಿ ನಿಂತ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದ್ರು I think ಫೋನಲ್ಲಿ ಅಥವಾ ಭೇಟಿಯಾದಾಗ ಅವನಿಗೆ ಆ್ಯಕ್ಚುಲಿ ಭಾಳ ಅಂದರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ, I think park over, I think ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ಅನ್ನೋ ನಂಬಿಕೆ. ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೆ ಏನೇನು ಟ್ಯಾಲೆಂಟ್ ಇದೆ ಅಂತೇಳಿ ಅವರಿಗೂ ಗೊತ್ತಿದೆ. I think ನಮಗೂ ಗೊತ್ತಿದೆ, ಬಹುಶಃ ನಿಮ್ಗಳಿಗೂ ಒಂದಷ್ಟು ಜನ ಗೊತ್ತಿರ್ಬೋದು ಆ್ಯಕ್ಚುಲಿ ಅವನೇನೇನು ಕಲ್ತೇನೆ, ಏನೇನು ಮಾಡ್ತಾನೆ ಅನ್ನೋದು. ಅದಕ್ಕೆ I think ಈ ಸಿನಿಮಾ ಒಂದು ನಿಜವಾದ ವೇದಿಕೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಹೇಶಂಗೆ ಒಳ್ಳೇದಾಗಬೇಕು. ನಾನಂತೂ ಮಹೇಶನ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ, ನಾವಿಬ್ರು ಜೊತೆಲೇ ಒಂದು ಸಿನಿಮಾ ಮಾಡಿದ್ವಿ ಹೀರೋ ಆಗಿಬ್ರು. ಅವಾಗ ನಾವು ಮಾತಾಡ, ಮಗ ನಾನು ಹೀರೋ ಆದರೆ ನಾನೇನೋ ಸ್ಟಾರ್ ಆಗ್ಬಿಟ್ರೆ ನೀನು ನನ್ನ ಪಿಕ್ಚರ್ ವಿಲನ್ ಮಾಡು, ನೀನು ನನ್ನ ಈ ಥರ ಏನೋ ಜಸ್ಟ್ ಸುಮ್ಮನೆ ಕಾಲು ಎಳ್ಕೊತಾ ಇದ್ವಿ. I think ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಪಿಕ್ಚರ್ ನಾನು ವಿಲನ್ ಆಗಿ ಆ್ಯಕ್ಟ್ ಮಾಡ್ತಿರೋದು ನಂಗೆ ಭಾಳ ಸಾರಿ ನಂಗೆ ಭಾಳ ಖುಷಿ ಇದೆ. ಒಳ್ಳೇದಾಗಲಿ ಮಹೇಶ, ನೀವು ತುಂಬ ಒಳ್ಳೇದಾಗಲಿ. ನನಗೇನು ಅವನೇನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ, ಹೋಗೋ ಬಾರೋ ಫ್ರೆಂಡು ನನಗೆ ಆ್ಯಕ್ಚುಲಿ. ಇದು ಒಳ್ಳೇದಾಗಲಿ, ಈ ಸಿನಿಮಾದಿಂದ ಅದ್ಭುತವಾದ ಯಶಸ್ಸು ಸಿಗಲಿ, ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೀಲಿ ಅಂತ ಕೇಳ್ಕೊತೀನಿ. ಹಾಗೆ ನಿರ್ಮಾಪಕರು ತುಂಬ ಟೇಸ್ಟ್ ಇರೋ ನಿರ್ಮಾಪಕರು. ಯಾಕಂದ್ರೆ ಲಾಸ್ಟು ಅವ್ರ ಸಿನಿಮಾನು ನಾನು ನೋಡಿದ್ದೆ, ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ರು. ಈ ಸತಿನೂ ಒಂದು ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಈ ಕತೆ ನಾನು ಕೇಳಿರೋದ್ರಿಂದ ತುಂಬ ಟೇಸ್ಟ್ ಇದೆ. ಆಮೇಲೆ ಮಹೇಶಂಗೋಸ್ಕರ ಒಂದು ಸಿನಿಮಾ ಮಾಡ್ತಾರೆ, ಅವ್ರಿಗೂ ಒಳ್ಳೇದಾಗಲಿ, ಹೀರೋಯಿನ್ ಇದ್ದಾರೆ ಅವ್ರಿಗೂ ಒಳ್ಳೇದಾಗಲಿ. ನಮ್ಮ ಜಾಲಿ ಜಾಲಿ ಇದ್ದಾರೆ. I think most full ಸೆಟ್ಟಲ್ಲಿ ಜಾಲಿ ಜಾಲಿ ಆಗಿರುತ್ತೆ. ಅಗೇನ್ ನನ್ನ ಗೆಳೆಯ ಯಶ್ ಕೂಡ ಇದ್ದಾರೆ. ಎಲ್ಲ ಜೊತೆಲಿ ಕೆಲಸ ಮಾಡೋಕ್ಕೆ ಭಾಳ ಉತ್ಸಾಹದಿಂದ ಕಾಯ್ತಾ ಇದೀನಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರೂ ನಮ್ಮ ಬೈರಾ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು. ನನ್ನ ಫಸ್ಟು ನಮ್ಮ ಅಕುಲ್ ಸರ್ ಮೀಟ್ ಮಾಡಿ ಈ ಥರ ಬೈರಾ ಪಿಕ್ಚರ್ ಒಂದು ಮಾಡ್ತಾಯಿದ್ದೀವಿ, ನಮ್ಮ ಜೊತೇಲಿ ಮಾಡ್ಬೇಕಂತ ಕೇಳ್ಕೊಂಡ್ರು. ನನಗೂ ಖುಷಿ ಆಯಿತು. ಅವ್ರು ಹೇಳಿದ ತಕ್ಷಣ ನನಗಂತ ಸ್ಪೆಷಲಾಗಿ ನನಗಂತ ಒಂದು ಕಾನ್ಸೆಪ್ಟ್ ಇಕ್ಕಿ ಮಾಡಿದ್ದೀನಿ ಜಾಕ್ ಅವರೇ, ನೀವು ಬಂದು ಮಾಡ್ಬೇಕಂತ ಹೇಳಿದ್ರು. ಖುಷಿ ಆಯಿತು. ಅದೇ ಥರ ನಮ್ಮ ಮಗೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬ ಕಡಕಾಗಿದ್ದಾರೆ. ಪಿಕ್ಚರು ಅದೇ ಥರ ಕಡಕಾಗಿ ಬರುತ್ತೆ. ಆಮೇಲೆ ನಮ್ಮ ಎಸ್ ಆರ್, ನಾವು ಸಲಗದಲ್ಲಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಇವಾಗ ಜೋಡಿ ಸೇರಿದ್ದೀವಿ. ಅದೇ ಥರನೇ ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೆಲಿ. ನನ್ಗೆ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ತಂಡದ ಜೊತೆಲಿ ಮಾಡ್ತಾ ಇರೋದು. ನಾವು ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ಸಕ್ಸಸ್ಸೇ. ಅದೇ ಥರ ದೇವಸ್ಥಾನದಲ್ಲಿ ಕುತ್ಕೊಂಡು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ. ನಮ್ಮ ಅಕುಲ್ ಸರ್ಗೂ ಮತ್ತು ನಿರ್ಮಾಪಕರು, ಹೀರೋ ಎಲ್ರಿಗೂ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆ ಒಂದು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಜಲಿ ಜಲಿ ಎಲ್ಲ ಜಲಿ.